ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು KLE ಅಷ್ಟಮ ಋಷಿ ಡಾಕ್ಟರ್ ಪ್ರಭಾಕರ್ ಕೋರೆ ಕುರಿತು ಯಾರು ಏನು ಹೇಳಿದರು ಎನ್ನುವ ಸರಣಿಯ ಎರಡನೇ ಕಂತು. ಅಭಿವೃದ್ಧಿ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಬೀಜಮಂತ್ರ. ಅದು ಹಳ್ಳಿಯದ್ದಿರಬಹುದು, ದಿಲ್ಲಿಯದ್ದಿರಬಹುದು, ರಾಜ್ಯದ್ದಿರಬಹುದು, ಇಲ್ಲವೇ ರಾಷ್ಟ್ರದ್ದಿರಬಹುದು. ಅದರಲ್ಲೂ ಉತ್ತರ ಕರ್ನಾಟಕವೆಂದರೆ ಅವರಿಗೆ ಬಲು ಪ್ರೀತಿ. ಒಟ್ಟಾರೆ ತಾಯ್ನೆಲದಲ್ಲಾಗುವ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಬೆನ್ನೆಲುಬಾಗಿ ನಿಂತುಕೊಳ್ಳುತ್ತಾರೆ. ಇಲ್ಲಿ ರಾಜಕೀಯ ಪಕ್ಷ, ಜಾತಿ, ವ್ಯಕ್ತಿ, ಪಂಗಡಗಳನ್ನು ಲೆಕ್ಕಿಸುವುದಿಲ್ಲ. ಇದಕ್ಕೆ ಅನೇಕ ಉದಾಹರಣೆ, ನಿದರ್ಶನಗಳು ಸಿಗುತ್ತವೆ. ಇದರಲ್ಲೊಂದು 2006ರಲ್ಲಿ ಬೆಳಗಾವಿಯಲ್ಲಿ ನಡೆದ ಕರ್ನಾಟಕ ವಿಧಾನಮಂಡಲಗಳ ಜಂಟಿ ಅಧಿವೇಶನ. ಇದಕ್ಕಾಗಿ ಅವರು ತಮ್ಮ ಸಂಸ್ಥೆಯ JNMC ಆವರಣವನ್ನೇ ಬಿಟ್ಟುಕೊಟ್ಟಿದ್ದರು. ಬೇಕಿರುವ ಮೂಲ ಸೌಕರ್ಯಗಳನ್ನು ಒದಗಿಸಿದ್ದರು. ಇದರಿಂದಾಗಿ ಅಧಿವೇಶನ ಸುಸೂತ್ರ ಮತ್ತು ಯಶಸ್ವಿಯಾಗಿ ಜರುಗಿತು. ಆಗವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಆದರೆ ಅಧಿವೇಶನ ನಡೆಸಿದ್ದು JDS ಮತ್ತು BJPಯ ಸಮ್ಮಿಶ್ರ ಸರ್ಕಾರ. ಇದು ಕಾಂಗ್ರೆಸ್ನವರ ಕಣ್ಣು ಕೆಂಪಾಗುವಂತೆ ಮಾಡಿತು. ಅವರು ತಮ್ಮ ಪಕ್ಷದ ಸಂಘಟನೆ ಮೇಲಾಗುವ ವ್ಯತಿರಿಕ್ತ ಪರಿಣಾಮದ ಬಗ್ಗೆ ಯೋಚಿಸಿ ತುಮುಲಗೊಂಡಿದ್ದರು. ಹೀಗಾಗಿ ಅದರ ಹಿರಿಯ ನಾಯಕರು ಅಧಿವೇಶನದ ಸಂದರ್ಭದಲ್ಲೇ ಕೋರೆಯವರನ್ನು ತಮ್ಮ ಕೊಠಡಿಗೆ ಕರೆಯಿಸಿಕೊಂಡು ಆಕ್ಷೇಪಿಸಿದ್ದರು ಎನ್ನುವುದಕ್ಕಿಂತ ಒಂದರ್ಥದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದರು. ಸಮ್ಮಿಶ್ರ ಸರ್ಕಾರಕ್ಕೆ JNMC ಆವರಣ ಕೊಟ್ಟಿದ್ದಕ್ಕೆ ಟೀಕಿಸಿದ್ದರು. ಕೋರೆಯವರೇನೂ ನಡೆದ ಈ ಘಟನೆಯ ಬಗ್ಗೆ ಯಾರ ಮುಂದೆಯೂ ಬಾಯಿ ಬಿಟ್ಟಿರಲಿಲ್ಲ, ಆಪ್ತರೆದುರು ಹೇಳಿಕೊಂಡಿರಲಿಲ್ಲ. ಇದೇಗೋ ಕಾಂಗ್ರೆಸ್ ವಲಯದಿಂದಲೇ ನುಸುಳಿ ಬಂದು ನನ್ನ ಕಿವಿ ತಲುಪಿತ್ತು. ಆಗ ನಾನು ವಿಜಯ ಕರ್ನಾಟಕ ದಿನಪತ್ರಿಕೆಯ ಬೆಳಗಾವಿ ಜಿಲ್ಲಾ ಪ್ರಧಾನ ವರದಿಗಾರನಾಗಿದ್ದೆ. ಅಧಿವೇಶನದ ವರದಿಗೆ ಆಗ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿದ್ದ ವಿಶ್ವೇಶ್ವರ ಭಟ್, ಪ್ರಧಾನ ವರದಿಗಾರ ಪಿ. ತ್ಯಾಗರಾಜ್, ಪತ್ರಿಕೆಗೆ ಈಗ ಸಂಪಾದಕರಾಗಿರುವ ಸುದರ್ಶನ ಚನ್ನಂಗಿಹಳ್ಳಿ ಒಳಗೊಂಡು ಘಟಾನುಘಟಿಗಳ ತಂಡವೇ ಬೆಂಗಳೂರಿನಿಂದ ಆಗಮಿಸಿ ಬೆಳಗಾವಿಯಲ್ಲಿ ಬೀಡುಬಿಟ್ಟಿತ್ತು. ಇತರೆ ಪತ್ರಿಕೆಗಳಿಗಿಂತಲೂ ಮುಂಚೂಣಿ ವರದಿಗಾರಿಕೆ ನಡೆಸಿತ್ತು. ನನ್ನ ಕಿವಿಗೆ ತಲುಪಿದ್ದ ಕೋರೆಯವರ ಸುದ್ದಿಯನ್ನು ಪತ್ರಿಕೆಯ ಪ್ರಧಾನ ವರದಿಗಾರ ಪಿ. ತ್ಯಾಗರಾಜ್ ಅವರ ಮುಂದೆ ಹರವಿದೆ.
ಅವರು ಕೂಡಲೇ ಸಂಪಾದಕರ ಗಮನಕ್ಕೆ ತಂದರು. ಕಿವಿ ಅರಳಿಸಿ ಕೇಳಿದ ವಿಶ್ವೇಶ್ವರ ಭಟ್ಟರು ಈ ಸುದ್ದಿ ಹೆಕ್ಕಿ ತೆಗೆದಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರಲ್ಲದೆ, ತಡ ಮಾಡದೆ ಇದರ ಹೆಚ್ಚುವರಿ ಮತ್ತು ನಿಖರ ಮಾಹಿತಿ ಸಂಗ್ರಹಿಸಿ ಪತ್ರಿಕೆಯ ಮುಖಪುಟದಲ್ಲಿ ಆದ್ಯತೆಯ ವರದಿಯಾಗಿ ಪ್ರಕಟಿಸಲು ತಂಡಕ್ಕೆ ನಿರ್ದೇಶನ ನೀಡಿದರು. ತಂಡ ಆ ಕೆಲಸ ಮಾಡಿತು. ಮರುದಿನ ನಮ್ಮ ಪತ್ರಿಕೆ ಬಿಟ್ಟರೆ ಉಳಿದ್ಯಾವ ಪತ್ರಿಕೆಯಲ್ಲೂ ಈ ಸುದ್ದಿ ಇರಲಿಲ್ಲ. ಬೆಳಗ್ಗೆ ಪತ್ರಿಕೆಯಲ್ಲಿ ಈ ಸುದ್ದಿ ನೋಡಿದ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವಾಕ್ ಆಗಿದ್ದರು. ವರದಿಯ ವಿವರವಾದ ಮಾಹಿತಿ ಪಡೆಯಲು ಮತ್ತು ನಿರ್ಭಿಡೆ ವರದಿಗಾರಿಕೆಯ ಬಗ್ಗೆ ಮೆಚ್ಚುಗೆ ಸೂಚಿಸಲು ವಿಶ್ವೇಶ್ವರ ಭಟ್ಟರೂ ಒಳಗೊಂಡಂತೆ ಪತ್ರಿಕೆಯ ಬೆಂಗಳೂರು ತಂಡವನ್ನು ತಮ್ಮ ಕಾರ್ಯಾಲಯಕ್ಕೆ ಆಹ್ವಾನಿಸಿ ಮಾತನಾಡಿದ್ದರು. ಮುಖ್ಯಮಂತ್ರಿಗಳು ಬಹುಶಃ ಕೋರೆಯವರ ಜತೆಗೂ ಚರ್ಚಿಸಿರಬಹುದು. ಈ ವಿಷಯವಾಗಿ ಇದುವರೆಗೆ ನಾನೂ ಕೂಡ ಕೋರೆಯವರೊಂದಿಗೆ ಮಾತನಾಡಿಲ್ಲ. 2006ರಲ್ಲಿ ಬೆಳಗಾವಿಯಲ್ಲಿ ರಾಜ್ಯ ವಿಧಾನಮಂಡಲಗಳ ಅಧಿವೇಶನ ನಡೆಯುವುದರ ಹಿಂದೆ ಬಹುದೊಡ್ಡ ಕಾರಣಗಳು ಇವೆ. ಇದು ಗಡಿ ಪ್ರದೇಶದ ಅಭಿವೃದ್ಧಿಗೆ ಹೊಸ ಶಕ ಬರೆಯಿತು. ಗಡಿ ಭದ್ರತೆಯಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿತು. ಮಹಾರಾಷ್ಟ್ರ ಗಡಿ ವಿವಾದ ತೆಗೆದುಕೊಂಡು ಸರ್ವೋಚ್ಚ ನ್ಯಾಯಾಲಯದ ಕಟ್ಟೆ ಹತ್ತಿತ್ತು. ಗಡಿ ಭಾಗದಲ್ಲಿ ಎಂಇಎಸ್ನ ಉಪಟಳ ಹೆಚ್ಚಾಗಿತ್ತು. ಇದು ಕರ್ನಾಟಕಕ್ಕೆ ಕಿರಿಕಿರಿಯನ್ನುಂಟು ಮಾಡಿತ್ತು. ಇದಕ್ಕೆ ಮದ್ದು ಅರೆಯಲು ಕನ್ನಡಿಗರು ಸರ್ಕಾರದ ಮೇಲೆ ಒತ್ತಡ ಇಟ್ಟಿದ್ದರು. ಈ ಸಂದರ್ಭದಲ್ಲಿ ದಿಟ್ಟ ನಿರ್ಧಾರ ತೆಗೆದುಕೊಂಡ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅಧಿವೇಶನ ನಡೆಯಿಸಿ ಬೆಳಗಾವಿ ಕರ್ನಾಟಕದ ಎರಡನೇ ರಾಜಧಾನಿ ಎಂದು ಘೋಷಣೆ ಮಾಡಿದರು. ಜತೆಗೆ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಎಂಬುದನ್ನು ಸ್ಪಷ್ಟಪಡಿಸಿದರು. ಪ್ರತಿ ವರ್ಷ ಚಳಿಗಾಲದ ಅಧಿವೇಶನವನ್ನು ಶಾಶ್ವತವಾಗಿ ನಡೆಸಲು ವಿಧಾನಸೌಧದ ನಿರ್ಮಾಣದ ತೀರ್ಮಾನ ಕೈಗೊಂಡರು. ಇದರ ಅಡಿಗಲ್ಲು ವಿಶಾಲ ಜಾಗ ಹೊಂದಿರುವ ಟಿಳಕವಾಡಿಯ ವ್ಯಾಕ್ಸಿನ್ ಡಿಪೋದಲ್ಲಿ ನಡೆದು ಹೋಯಿತು. ಇದೆಲ್ಲ ಎಂಇಎಸ್ ಬಾಲ ಮುದುಡಿಕೊಳ್ಳುವಂತೆ ಮಾಡಿತು. ಅಧಿವೇಶನದಲ್ಲಿ ಎಂಇಎಸ್ ಶಾಸಕರು ಹಾರಾಡಿದರು. ಮೇಳಾವ ಆಯೋಜಿಸಿ ನಗರದಲ್ಲಿ ಗದ್ದಲ ಮಾಡಿದರು. ಡಾ. Prabhakar Kore JNMC ಆವರಣದಲ್ಲಿ ತಮ್ಮ ದೃಷ್ಟಿನೋಟದಲ್ಲೇ ಎಂಇಎಸ್ ಶಾಸಕರನ್ನು ಮೆತ್ತಗೆ ಮಾಡಿದರು. ಇಲ್ಲಿಂದ ಗಡಿ ಕನ್ನಡಿಗರಲ್ಲಿ ಆತ್ಮವಿಶ್ವಾಸ ಮತ್ತು ಭಾಷಾಭಿಮಾನ ಇಮ್ಮಡಿಗೊಂಡಿತು. ಈ ವಿಷಯದಲ್ಲಿ ಆಗಿನ ಎಚ್.ಡಿ. ಕುಮಾರಸ್ವಾಮಿ ಸರ್ಕಾರದ ನಿರ್ಧಾರಗಳು ಮತ್ತು ಅಧಿವೇಶನಕ್ಕೆ ಕೋರೆಯವರು ಒಳಗೊಂಡಂತೆ ಇತರರು ನೀಡಿದ ಸಹಕಾರ ಸದಾ ಸ್ಮರಣೀಯ. ಕಾಲಾಂತರದಲ್ಲಿ ರಾಜ್ಯ ಸರ್ಕಾರ ಬದಲಾಯಿತು. ಬಿ.ಎಸ್. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಅವರು ಬೆಳಗಾವಿಯಲ್ಲಿ ವಿಧಾನಸೌಧ ನಿರ್ಮಾಣ ಕಾರ್ಯವನ್ನೇನೂ ಕೈಬಿಡಲಿಲ್ಲ.
ವ್ಯಾಕ್ಸಿನ್ ಡಿಪೋದಲ್ಲಿ ವಿಧಾನಸೌಧ ನಿರ್ಮಾಣಕ್ಕೆ ತಾಂತ್ರಿಕ ಅಡಚಣೆಗಳು ಉಂಟಾಗಿದ್ದವು. ಹೀಗಾಗಿ ವಿಶೇಷಜ್ಞರಿಂದ ನಗರ ಹೊರವಲಯ ವ್ಯಾಪ್ತಿಯಲ್ಲಿ ನಾನಾ ಜಾಗಗಳ ಪರಿಶೀಲನೆ ನಡೆಯಿತು. ಕೋರೆ ಈ ತಂಡದ ಭಾಗವಾಗಿದ್ದರು. ಕೊನೆಗೆ ಧಾರವಾಡ ಮಾರ್ಗದ ಹೈವೇಗೆ ತಾಗಿಕೊಂಡಿರುವ ಹಲಗಾ ಬಸ್ತವಾಡ ಗ್ರಾಮದ ಗುಡ್ಡ ಅಂತಿಮಗೊಂಡಿತು. ನೀವು ಈಗಲ್ಲಿ ವಿಧಾನಸೌಧ ಕಾಣಬಹುದು. ಅದನ್ನು ಸುವರ್ಣಸೌಧ ಎಂತಲೂ ಕರೆಯುತ್ತಾರೆ. ಈ ವಿಧಾನಸೌಧ ನಿರ್ಮಾಣದ ಗಾತ್ರ, ಆಕೃತಿ, ದೂರಾಲೋಚನೆ ಹೇಗಿರಬೇಕು ಎನ್ನುವ ಬಗ್ಗೆ ನಾನೊಮ್ಮೆ ವಿಜಯ ಕರ್ನಾಟಕಕ್ಕೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಸಂದರ್ಶನ ಮಾಡಿದ್ದೆ. ಅವರು ದಿಲ್ಲಿಯ ಸಂಸತ್ ಮಾದರಿಯಲ್ಲಿ ಇರಬೇಕು ಎಂದಿದ್ದರು. ಮುಂದೊಂದು ದಿನ ಸಂಸತ್ನ ಅಧಿವೇಶನವೊಂದು ದಕ್ಷಿಣ ಭಾರತದಲ್ಲಿ ನಡೆಯುವುದಿದ್ದರೆ ಸ್ಥಳ ಆಯ್ಕೆ ಅದು ಬೆಳಗಾವಿ ಆಗಬೇಕೆಂದಿದ್ದರು. ಯಾಕೆಂದರೆ ಇಲ್ಲಿ ಎಲ್ಲರಿಗೂ ಒಗ್ಗುವ ಆಹಾರ, ಬಹುಭಾಷೆ, ಸಂಸ್ಕೃತಿ, ಹವಾಮಾನ, ವಿಮಾನ, ರೈಲು ಸೌಕರ್ಯ, ದಟ್ಟಣೆ ಮುಕ್ತ ಜನಜೀವನ ಇದೆ. ಕರ್ನಾಟಕ ಸರ್ಕಾರ ಈ ಅವಕಾಶದ ಬಳಕೆ ಮಾಡಿಕೊಳ್ಳಬೇಕೆಂದು ಸಲಹೆ ಮಾಡಿದ್ದರು. ನನಗೆ ಇಷ್ಟೆಲ್ಲ ನೆನಪು ಏಕೆ ಆಯಿತು ಎಂದರೆ, ಡಾಕ್ಟರ್ ಪ್ರಭಾಕರ್ ಕೋರೆ ಕಳೆದ 40 ವರ್ಷಗಳಿಂದ KLE ಕಾರ್ಯಾಧ್ಯಕ್ಷ ಹುದ್ದೆಯನ್ನು ಯಶಸ್ವಿಯಾಗಿ ನಿಭಾಯಿಸುತ್ತಾ ಬಂದಿರುವುದರ ಖುಷಿಗೆ ಅವರ ಅಭಿಮಾನಿಗಳು ಬೆಳಗಾವಿ ನೆಹರು ನಗರದ ಕನ್ನಡ ಭವನದಲ್ಲಿ ಜೂನ್ 8, 2024ರಂದು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ KLE ಸಂಸ್ಥೆಯ ನಿವೃತ್ತ ಜಂಟಿ ಕಾರ್ಯದರ್ಶಿ ಡಾಕ್ಟರ್ ವಿ.ಬಿ. ಹಿರೇಮಠರು ಕಾಲಗರ್ಭದಲ್ಲಿ ಮುಚ್ಚಿ ಹೋಗಿದ್ದ 2006ರಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಕಾಂಗ್ರೆಸ್ ನಾಯಕರಿಂದ ನಿಂದನೆಗೊಳಗಾಗಿದ್ದ ಘಟನೆಯ ಪುಟಗಳನ್ನು ತಿರುವಿ ಇಟ್ಟಾಗ ಸ್ಮೃತಿ ಪಟಲ ತಾನೇ ತೆರೆದುಕೊಂಡು ಹಳೆಯ ದಿನಗಳನ್ನು ಓದತೊಡಗಿತು. ಬನ್ನಿ, ಆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿ.ಬಿ. ಹಿರೇಮಠರು ಏನು ಮಾತನಾಡಿದರು ಎನ್ನುವುದನ್ನೀಗ ಕೇಳೋಣ. Hand over to Doctor V.B. Hiremath.
Kore ಸಾಹೇಬರು 4 ದಶಕ ಮುಗಿಸಿ 5ನೇ ದಶಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ ಕಾರ್ಯಾಧ್ಯಕ್ಷರಂತ ತಿಳ್ಕೊಂಡು ಎಲ್ಲರಿಗೂ ಗುರುತು. ಈ 4 ದಶಕದಲ್ಲಿ ನನ್ನ ಒಡನಾಟ ಅವ್ರ ಜೊತೆಗೆ ಇದ್ದಿದ್ದಂದ್ರೆ 37 ವರ್ಷ. 37 ವರ್ಷದಷ್ಟು ಸುದೀರ್ಘ ಕಾಲ ನಾನು ಆಜೀವ ಸದಸ್ಯನಾಗಿಂದ ಹಿಡ್ಕೊಂಡು ಇವತ್ತಿನವರೆಗೇನು ನಾನು ಅವರ ಸಮೀಪದಲ್ಲಿದ್ದೇನೆ. ಸಂಸ್ಥೆಯಲ್ಲಿ ನಿವೃತ್ತಿ ಆದರೂ ಕೂಡ ಅವರ ಸಮೀಪದಲ್ಲಿದ್ದೆ. ಕೋರೆಯವರೊಂದಿಗೆ ಒಡನಾಟ ಅಂದ್ರೆ ಗುಲಾಬಿ ಗಿಡದಲ್ಲಿ ಹೂ ಹರಿದಂಗೆ ಯಾವಾಗಲೂ ಕಾಳಜಿಲಿ ಹರಿದ್ರಿ ಸುವಾಸನೆ ಮಕರಂದ ಆ ಪ್ರಫುಲ್ಲತೆ, ಮನಸ್ಸು ಉಲ್ಲಾಸ ಭರಿತ ಆಗಿಬಿಡುತ್ತೆ. ನಾವೆಲ್ಲ ಬಹಳ ಕಾಳಜಿಯಿಂದ ಹೂ ಹರಿದವರು. ಅವರಿಗೆ ಬಹಳ ಪ್ರೋತ್ಸಾಹ ಯಾವಾಗಲೂ, ಅವರಿಗೆ ಯಾವಾಗಲೂ ಅವರಿಗೆ ಎನ್ಕರೇಜ್ಮೆಂಟ್ ಕೊಡ್ತಾ ಇರ್ತಾರೆ. ಬೆಳಗಾವಿದಲ್ಲಿ ಸುವರ್ಣಸೌಧ ಆಗಿದ್ದು ಎಲ್ರಿಗೂ ಗುರುತಿದೆ. ಸುವರ್ಣಸೌಧದ ಆಗಲಿಕ್ಕೆ ಕಾರಣೀಭೂತರಂದ್ರ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು. ಬಹಳ ಜನರಿಗೆ ಈ ವಿಷಯ ಗುರುತಿರ್ಲಿಕ್ಕಿಲ್ಲ. ಅಧಿವೇಶನ 2004ರಲ್ಲಿ ಆಯಿತು. ಕೋರೆ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಅಧಿವೇಶನ ಅವಾಗ ಸರ್ಕಾರ ಇದ್ದಿದ್ದು ಸಮ್ಮಿಶ್ರ ಸರ್ಕಾರ, ಜೆಡಿಎಸ್ ಮತ್ತು ಬಿಜೆಪಿ ಇತ್ತು. ಕೋರೆ ಸಾಹೇಬರು ನನಗೇನ್ ಹೇಳಿದ್ರು, ಜಾಯಿಂಟ್ ಸೆಕ್ರೆಟರಿ ಇದ್ದು ನಾನು, ಈ ಅಧಿವೇಶನ ಸ್ಟಾರ್ಟ್ ಆದ ಹಿಡ್ಕೊಂಡು ಕೊನೆಯವರೆಗೆ ನೀ ನನ್ನ ಜೊತೆಗೆ ಮುಂಜಾನೆ ಬಂದೆ ಅಂದ್ರೆ ಸಂಜೆವರೆಗೆ ನನ್ನ ಜೊತೆಗೆ ಇರಬೇಕು, ಇದನ್ನ ಹೇಳಿದ್ರು ಅವ್ರು ಸಾಹೇಬರು. ನಾನು ಡೈಲಿ ಹೋಗ್ತಿದ್ದೆ, ಇದು ಆಯ್ತು. 3-4 ದಿವಸ ಅಧಿವೇಶನ ಆದ ನಂತರ ನಾನು ಸಾಹೇಬ್ರ ಜೊತೆಗೆ ಈವ್ನಿಂಗ್ ಬರೋ ಮುಂದೆ ಎಲ್ಲಾ ಕಾಂಗ್ರೆಸ್ನ ಪ್ರಮುಖರು ಒಂದು ರೂಮ್ದಲ್ಲಿ ಕುಂತಿದ್ರು. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇದ್ರಲ್ಲಿ, ಎಲ್ಲಾ ಮುಖಂಡರು ಕಾಂಗ್ರೆಸ್ನ ಮುಖಂಡರು ಕುಂತಿದ್ರು. ಸಾಹೇಬ್ರು ಆ ರೂಮ್ದೊಳಗೆ ಹೋದ್ರು. ರೂಮ್ದೊಳಗೆ ಹೋದ ತಕ್ಷಣ ಖರ್ಗೆ ಅವರು ಮತ್ತು ಉಳಿದ ಮುಖಂಡರು ಒಮ್ಮೆ ಕೋರೆ ಸಾಹೇಬ್ರನ್ನ ತರಾಟೆಗೆ ತೆಗೆದುಕೊಂಡ್ರು. ನೀವು ಕಾಂಗ್ರೆಸ್ ಪಕ್ಷದವರಾಗಿ ಬೇರೆ ಪಕ್ಷದವರಿಗೆ ಇಲ್ಲಿ ವಿಧಾನಮಂಡಲ ಯಶಸ್ವಿ ರೀತಿಯಿಂದ ನಡೆಸಲಾಕ ಅನುಕೂಲ ಮಾಡಿಕೊಡಾಕತ್ತೀರಿ, ಇದರಿಂದ ಪಕ್ಷದ ಇಮೇಜ್ ಕಡಿಮೆ ಆಗೋದಿಲ್ಲ, ನಿಮ್ಗೆ ವೈಯಕ್ತಿಕವಾಗಿ ಅಫೆಕ್ಟ್ ಆಗೋದಿಲ್ಲ, ಯಾರಿಗೆ ಏನ್ ಅನಿಸುತ್ತೆ ಅದನ್ನೆಲ್ಲ ಮಾತಾಡಿದ್ರು. ಸಾಹೇಬರಿಗೆ ಬಹುಶಃ ನೆನಪಿದ್ದಿಲ್ಲ, ಗುರುತಿಲ್ಲ ನನಗೆ. ಇದು ಆಗಿದ್ದ ಘಟನೆ. ನಾನು ಆಕ್ಚುಲಿ ಹೊರಗೆ ನಡೆದೆ. ಏನು ಸ್ಟಾರ್ಟ್ ಮಾಡಿದ ನಂತರ ಸುಮ್ಮನೆ ಬೇಡ ಸಾಹೇಬ್ ನೀ ಇಲ್ಲೇ ನಿಂದ್ರ ಅಂದ್ರು. ಅಂದ್ರೆ ನಾನು ಹೊರಗೆ ಹೋಗೋ ಉದ್ದೇಶ ಇದ್ದಿಲ್ಲ ಅವರಿಗೆ, ಇಲ್ಲೇ ನಿಂದ್ರು. ಇದು ಆದ ನಂತರ ಸಾಹೇಬ್ರು ಒಂದು 2-3 ನಿಮಿಷ ಸಮಚಿತ್ತದಿಂದ ಕೇಳಿದ್ರು ಅದನ್ನೆಲ್ಲ. ಅದಾದ ನಂತರ ಒಂದು ಮಾತು ಹೇಳ್ತಾರ ಅವ್ರು, ನಾನು ಇಲ್ಲಿ ವಿಧಾನಮಂಡಲ ಅಧಿವೇಶನ ಮಾಡ್ಲಿಕ್ಕೆ ಕಾರಣ ಏನಂದ್ರೆ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕದ ಬೆಳವಣಿಗೆ ಆಗಲಿ ಅಭಿವೃದ್ಧಿ ಆಗಲಿ ಅಂತ ತಿಳ್ಕೊಂಡು ನಾನು ಅದನ್ನು ಬೆಳೆಸ್ತಾ ಇದ್ದೇನೆ, ಅದಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಅದರಿಂದಾಗಿ ಯಶಸ್ವಿ ರೀತಿಯಿಂದ ನಾವು ಇಲ್ಲಿ ಮಾಡ್ತಾ ಇದೀವಿ. ಇಲ್ಲಿ ನನಗೆ ಪಕ್ಷ ಮುಖ್ಯ ಅಲ್ಲ, ಇಲ್ಲಿ ನನಗೆ ವಿರೋಧ ಪಕ್ಷ ಇರಲಿ ಆಡಳಿತ ಪಕ್ಷ ಇರಲಿ, ನನ್ನ ವೈಯಕ್ತಿಕ ಹಿತಾಸಕ್ತಿ ಮುಖ್ಯ ಅಲ್ಲ. ನಾವಂತೂ ಅದನ್ನ ಮಾಡೋರ್ನ, ಇದಕ್ಕೆ ನೀವು ಒಪ್ಕೋಬೇಕಂತ ಹೇಳಿದ್ರು ಅವ್ರು. ನಾಳೆಗೆ ಚರ್ಚೆಗೆ ವಿಷಯ ಬಂದ್ರೆ ನೀವು ಕೂಡ ಅದಕ್ಕೆ ಒಪ್ಕೋಬೇಕು. ನೋಡಿ, ಒಂದು ವಿಧಾನಮಂಡಲ ಅಧಿವೇಶನ ಆಗುವುದರಿಂದ ಅದೇ ಅಧಿವೇಶನದಲ್ಲಿ ಸುವರ್ಣಸೌಧ ಮಾಡಬೇಕನ್ನುವಂತ ಒಂದು ಗೊತ್ತುವಳಿ ಪಾಸ್ ಮಾಡಿದರು. ಅದೇ ಅಧಿವೇಶನದಲ್ಲಿ ಆಗುತ್ತೆ ಸುವರ್ಣಸೌಧ. ಅದೊಂದು ಸುವರ್ಣಸೌಧ ಆಗುವುದರಿಂದ ಈಗ ಪ್ರತಿ ವರ್ಷ ಇಲ್ಲಿ ವಿಧಾನಮಂಡಲದ ಅಧಿವೇಶನ ಆಗ್ತಾ ಇದೆ. ನೋಡಿ, ಅಷ್ಟು ದೂರದೃಷ್ಟಿ ಅವ್ರದ್ದು. ಉದ್ದೇಶ ಬರೇ ಒಂದು ಅಧಿವೇಶನ ಮಾಡೋದು ಇದ್ದಿದ್ದಿಲ್ಲ ಅವರಿಗೆ. ಬಹುಶಃ ದೂರದೃಷ್ಟಿ ಏನಿತ್ತಪ್ಪ ಅಂದ್ರೆ ಈ ಭಾಗ ಡೆವಲಪ್ ಆಗಬೇಕು ಅನ್ನೋದು ದೂರದೃಷ್ಟಿ ಇತ್ತು. ಅದೊಂದು ಸುವರ್ಣಸೌಧ ಆಗೋದ್ರಿಂದ ಪ್ರತಿ ಸಲ ಈಗ ಇದು ಆಗತ್ತೆ, ವಿಧಾನಮಂಡಲ ಅಧಿವೇಶನ ಆಗತ್ತೆ, ಉತ್ತರ ಕರ್ನಾಟಕದ ಬಗ್ಗೆನೇ ಚರ್ಚೆ ಆಗತ್ತೆ.
ಹಿಂದಿನ ವಿಧಾನ ಮಂಡಳದಲ್ಲಿ ಅಂತೂ ಎಲ್ಲರೂ ಪ್ರೆಷರ್ ತಂದು ಉತ್ತರ ಕರ್ನಾಟಕದ ಬಗ್ಗೆನೇ ಚರ್ಚೆ ಆಗಬೇಕು ತಿಳ್ಕೊಂಡು ಆಗಿದ್ದು ಎಲ್ಲರಿಗೂ ಗುರ್ತಿದೆ. ಅದಕ್ಕೆ ಎಲ್ಲ ಪೂರ್ಣ ಶ್ರೇಯಸ್ಸು ಸನ್ಮಾನ ಕೋರೆಯವರಿಗೆ ಹೋಗ್ಬೇಕು. ಇನ್ನೊಂದು ಹೇಳ್ಬೇಕಂದ್ರೆ, ನಾಳೆಗೆ ಒಂದು ವೇಳೆ ಬೆಳಗಾವಿ ಸೆಕೆಂಡ್ ಕ್ಯಾಪಿಟಲ್ ಆಗಬೇಕು ಅನ್ನುವಂಥದ್ದು ಒಂದು ನಿರ್ಣಯಕ್ಕೆ ಬಂದ್ರೆ ಬೆಳಗಾವಿಗೆ ಪ್ರಾಶಸ್ತ್ಯ ಕೊಡಬೇಕಾಗತ್ತೆ ಕರ್ನಾಟಕದಲ್ಲಿ. ಯಾಕಂದ್ರೆ ಎಲ್ಲ ರೆಡಿಮೇಡ್ ಐತಿ. ಈಗ ರೆಡಿಮೇಡ್ ಮಾಡಿದವ್ರು ಯಾರಪ್ಪ ಅಂದ್ರೆ ಕೋರೆ ಸಾಹೇಬರು. ಇಂಥ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿರ್ತಾರೆ. KLE ಸಂಸ್ಥೆಯಲ್ಲಿ 15 ಕಾಲೇಜ್ ಇನ್ಸ್ಟಿಟ್ಯೂಷನ್ಸ್ ಇದಾವೆ ಸರ್. ವೈಸ್ ಚಾನ್ಸಲರ್ ಸಾಹೇಬ್ರು ಗುರ್ತದು 15 ಇನ್ಸ್ಟಿಟ್ಯೂಷನ್ಸ್ ಇದೆ. 15 ಇನ್ಸ್ಟಿಟ್ಯೂಷನ್ಸ್ ದಲ್ಲಿ 2 institutions they are with A++ grade by NAAC, 4 institutions are with A+ grade, remaining all institutions are with A grade. ನೋಡಿ, KLE ಸಂಸ್ಥೆಯಲ್ಲಿ minimum grade by the NAAC ಅಂದ್ರೆ ಎ ಗ್ರೇಡ್. ಅದರ ಹಿಂದೆ ಇದ್ದಂತ ಶಕ್ತಿ ಯಾರಪ್ಪ ಅಂದ್ರೆ ಕೋರೆ ಸಾಹೇಬರು. ನಾನು ಆಕ್ಟಿವ್ ಆಗಿ ಅದರಲ್ಲಿ ಪಾರ್ಟಿಸಿಪೇಟ್ ಇವತ್ತಿಗೂ ಮಾಡ್ತೀನಿ. ಅವ್ರದ್ದು ಏನು ಫುಲ್ ಫ್ರೀ ಹ್ಯಾಂಡ್ ಕೊಟ್ಟು ಬಿಡ್ತಾರೆ ಅಡ್ಮಿನಿಸ್ಟ್ರೇಟರ್ಸ್. ಯಾರು ಆಡಳಿತಗಾರರು ಇರ್ತಾರಲ್ಲ, ಅವ್ರ ಮೇಲೆ ಒಂದು ಸಲ ವಿಶ್ವಾಸ ಇಟ್ರಪ್ಪ ಅಂದ್ರ ಅವ್ರ ಮೇಲೆ ಪೂರ್ಣ ನಂಬಿಕೆ ಅವರಿಗೆ, ಅವ್ರ ಮೇಲೆ ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟು ಬಿಡ್ತಾರೆ. ನೀ ಏನ್ ಬೇಕಾದನ್ನು ಮಾಡು, ಮಾರ್ಗದರ್ಶನ ಮಾಡ್ತಿರ್ತಾರೆ. Result oriented work should be there ಅವರಿಗೆ. That is natural. ಈಗ A++ ನಮ್ದು PC Jabin science college A++, that is the only college in India which is accredited at the fifth cycle with the highest CGPA, A++ grade. Only college in India which is run by the KLE society sir. ಆಮೇಲೆ ಎಲ್ಲಾ ಕಾಲೇಜುನು ಎ ಗ್ರೇಡ್ ಬಂದಿದೆ ಅಂತ ನಾನು ಹೇಳಿದೆ. ಸವದತ್ತಿಯಲ್ಲಿ ಎಲ್ಲರಿಗೂ ಒಂದು ತಲೆಯಲ್ಲಿ ಏನಿರುತ್ತೆ, KLE society infrastructure best ಇದೆ, ಅದಕ್ಕೆ ಎ ಗ್ರೇಡ್ ಕೊಡ್ತಾರೆ. ನ್ಯಾಕು ಎ ಗ್ರೇಡ್ ಕೊಡೋದು ಬರೀ ಇನ್ಫ್ರಾಸ್ಟ್ರಕ್ಚರ್ ದಿಂದ ಅಲ್ಲ. ನೀವು ಸವದತ್ತಿ ಕಾಲೇಜ್ ಹೋಗಿ ನೋಡಬೇಕು, ನಮ್ದು ಮೃತ್ಯುಂಜಯ ಕಾಲೇಜ್ ಧಾರವಾಡದಲ್ಲಿ ಹೋಗಿ ನೋಡಬೇಕು, ಹಾವೇರಿ ಕಾಲೇಜು ನೋಡಬೇಕು. ಆ ಕಾಲೇಜಲ್ಲಿ ಇಷ್ಟೊಂದು ಲಿಂಗರಾಜ ಕಾಲೇಜು RLS ಯಾವ ರೀತಿ ಇದೆಯಲ್ಲ ಆ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆದ್ರ ಅವ್ರ ಗ್ರೇಡ್ ಮತ್ತು CGPA ಈ ಕಾಲೇಜಿನ ಕುಂತಲೇ ಹೆಚ್ಚಿಗೆ ಬಂದಿದೆ. ಅಂದ್ರೆ ಅಲ್ಲಿರ್ತಕ್ಕಂಥ ಕ್ವಾಲಿಟಿ, ಆ ಕ್ವಾಲಿಟಿ ಸಪೋರ್ಟ್ ಮಾಡಿದವರು ಯಾರಪ್ಪ ಅಂದ್ರೆ ಕೋರೆ ಸಾಹೇಬ್. ಪ್ರತಿಯೊಂದಕ್ಕೂ ಮೆಟಿಕ್ಯುಲಸ್ ಆಗಿ ಅಲ್ಲಿ ಹೇಗೆ ನಡೆದಿದೆ. ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ ಎಷ್ಟೋ ಸಲ ನನಗೆ ಚಾನ್ಸ್ ಸಿಗ್ತಿತ್ತು KLE society appointment ಮಾಡಬೇಕಾದ್ರೆ, ಏಡೆಡ್ ಅಂಡ್ ಆಲ್ಸೋ ಅನ್ಏಡೆಡ್. ಒಂದೇ ಮಾತು ಹೇಳ್ತಿದ್ರು ನನಗೆ, ನೀ ಎಲ್ಲ ಮೆರಿಟ್ ಮೇಲೆ ಮಾಡ್ಬೇಕು, ನಂದು ಇದ್ರ ಸಹಿತ ನೀನು ಮೆರಿಟ್ ಮೇಲೆ ಲಿಸ್ಟ್ ತಗೊಂಡ್ಬರೋದಿಲ್ಲ. ಮೆರಿಟ್ ಮೇಲೆ ಲಿಸ್ಟ್ ತಗೊಂಡು ಅವ್ರ ಮುಂದೆ ಇಡವ ನಾನು ಪೂರ್ಣ ಎಲ್ಲ ಮೆರಿಟ್ ಲಿಸ್ಟ್ ಓದಿಡವ. ಅವಾಗ ಅವ್ರು ಟಿಕ್ ಮಾಡೋರು, ಅಂದ್ರೆ ಎಷ್ಟು ಖಾಲಿ ಅದಾವು, ಮ್ಯಾಲ 5, ಮ್ಯಾಗಿನ 5 ಕೊಟ್ಟು ಬಿಡು, ಇಷ್ಟ ಹೇಳ್ಬಿಡೋರು. ಅಂದ್ರೆ this is his attitude. ಯಾಕಂದ್ರೆ ವೆರಿ ಇಂಟರ್ನಲ್ ಇದರಿಂದ ನೋಡಿ ನಾನು. ಆಮೇಲೆ ಫ್ಯಾಕಲ್ಟಿಗೆ ಯಾವ ರೀತಿ ಅವರು ಸಪೋರ್ಟ್ ಮಾಡ್ತಿದ್ರು ಅಂದ್ರೆ, ಒಂದ್ಸಲ ಸಂದರ್ಭ ಬಂದಿತ್ತು, ಏನು ಅನ್ಏಡೆಡ್ ಸ್ಟಾಫ್ ಸೊಸೈಟಿ ಎಂಪ್ಲಾಯೀಸ್ಗೆ, ಟೀಚರ್ಸ್ಗೆ ಸಾಲರಿ ಹೆಚ್ಚಿಗೆ ಮಾಡಬೇಕಾಗಿತ್ತು. ಸಣ್ಣ ಇನ್ಸ್ಟೆನ್ಸ್ ಆದ್ರೂ ಅವ್ರು ಎಷ್ಟು ಮೆಟಿಕ್ಯುಲಸ್ ಆಗಿ ವಿಚಾರ ಮಾಡ್ತಾ ಹೇಳ್ತಾರೆ. 2004ದಲ್ಲಿ ಸಾಲರಿ 8,000 ರೂಪಾಯಿ ಇತ್ತು ಕಾಲೇಜ್ ಟೀಚರ್ಸ್ಗೆ ನಮ್ಮಲ್ಲಿ ಸೊಸೈಟಿಯಿಂದ ಕೊಡೋರಿಗೆ. ನಾನು ಅದೆಲ್ಲ ಲಿಸ್ಟ್ ಮಾಡ್ಕೊಂಡು ತಗೊಂಡು ಹೋದೆ ಸಾಹೇಬರಿಗೆ, ಕೇಳಿದೆ ಎಷ್ಟು ಸ್ಯಾಲ್ರಿ ಹೆಚ್ಚು ಮಾಡೋಣ ಸರ್ ಅಂತ. ಸಾಹೇಬರು ಏನಂದ್ರು ಗುರ್ತಾ, ಎಷ್ಟು ಮಾಡ್ಬೇಕು ಕೇಳಿದ್ರು ನನಗೆ. ನಾವು ಯೂಸ್ವಲಿ ಏನು 1,000 2,000 ಹೆಚ್ಚು ಮಾಡ್ತಿದ್ವು, ಈ ಸಲ 10,000 ಮಾಡ್ರಿ ಅಂತಂದೆ. ಅವ್ರು ಏನ್ ಹೇಳಿದ್ರು ಗುರ್ತಾ, ಅವಾಗ we use to pay 8,000 rupees, make it 18,000 rupees ಅಂತ ಹೇಳಿದ್ರು. 8,000 was increase to 18,000 all of a sudden. ನಾನು ಮಜಾ ಮಾಡ್ತಾರ ತಿಳ್ಕೊಂಡೆ, ಹಟ್ಟಿ ಮಾಡ್ತಾರ ತಿಳ್ಕೊಂಡೆ. ಅವಾಗ ಅವ್ರ ಪಕ್ಕಕ್ಕೆ ಅಲ್ಲೇ ಒಬ್ಬರು ಸೀನಿಯರ್ ಡೈರೆಕ್ಟರ್ ಕುಂತಿದ್ರು, ಅದನ್ನು ಹೇಳ ಅವ್ರಂದ್ರು ಒಮ್ಮೆ ಹಿಂಗ್ ಹೆಚ್ಚು ಮಾಡಿದ್ರೆ ಹೆಂಗ್ರಿ ಸಾಹೇಬ್ರ ಅಂದ್ರು. ಅವರಿಗೆ ಸಾಹೇಬ್ರು ಏನಂದ್ರು ಗುರ್ತಾ, ನಿನ್ಗೂ ನನಗೂ ಇಬ್ಬರಿಗೆ ಅವ್ರ ಕ್ವಾಲಿಫಿಕೇಶನ್ ಇಲ್ಲ ನೋಡಿ, ಮಾತು ಹೆಂಗಿದೆ, ಅವರಷ್ಟು ನಾವು ಇಬ್ರು ಕಲ್ತಿಲ್ಲ, ಪಗಾರ ಹೆಚ್ಚಿಗೆ ಕೊಡಕ್ ಏನು ಹೋತೈತಿ ಅಂತಂದ್ರು. ಅಂದ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು teachers, they are highly qualified, we have to pay them more. ಮತ್ತೊಬ್ರು ಏನಂದ್ರು ಗುರ್ತಾ, ಉಳಿದ ಮ್ಯಾನೇಜ್ಮೆಂಟ್ ಅವ್ರಿಗೆ ತ್ರಾಸ ಆಗತ್ರಿ ನೀವು ಇನ್ಕ್ರೀಸ್ ಮಾಡಿದ್ರ ಅಂತಂದ್ರು. ಸಾಹೇಬ್ರು ಏನಂದ್ರು ಗುರ್ತಾ, ನಾವ್ ಹೆಚ್ಚು ಮಾಡಿದ್ರೆ ಅವರು ಹೆಚ್ಚು ಮಾಡ್ತಾರ ಅಂತ ಹೇಳಿದ್ರು. ಇದು ಕಳ್ಕಳಿ.